ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಬೆಂಕಿ ಕಾಣುವುದು ಹಲವು ಅರ್ಥಗಳನ್ನು ಹೊಂದಿರಬಹುದು. ಅವು ನಿಮ್ಮ ಜೀವನದಲ್ಲಿ ನಡೆಯುವ ಗುಣಾತ್ಮಕ ಅಥವಾ ನಕಾರಾತ್ಮಕ ಬದಲಾವಣೆಯನ್ನು ಸೂಚಿಸಬಹುದು. ಆರೋಗ್ಯ ಸಮಸ್ಯೆಗಳು. ಬೆಂಕಿಯ ಕನಸು ಕೆಲವು ಸಮಯದಲ್ಲಿ ದೇಹ ಅಥವಾ ಮನಸ್ಸಿನ ಪರಿಸ್ಥಿತಿಗಳಿಂದ ಆದ ಅಶಾಂತಿ ಅಥವಾ ಆತಂಕವನ್ನು ಪ್ರತಿಬಿಂಬಿಸಬಹುದು. ಇದು ದೇಹದಲ್ಲಿ ಯಾರಿಗಾದರೂ ಸಮಸ್ಯೆ ಇರುವ ಸಂಕೇತವಾಗಿರಬಹುದು. ಆತಂಕದ ಅಂಶಗಳು. ಬೆಂಕಿಯ ಕನಸು ಕಾಳಜಿಯು ಅಥವಾ ಭೀತಿಯೂ ಆಗಿರಬಹುದು. ನೀವು ಸಮಸ್ತ ಹೊಣೆಗಾರಿಕೆಯನ್ನು ಅಥವಾ ಸಮಸ್ಯೆಗಳನ್ನು ಹೇಗೆ ಎದುರಿಸಬೇಕೆಂದು ಯೋಚಿಸುತ್ತೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಬದಲಾವಣೆಯ ಸಂಕೇತ. ಬೆಂಕಿಯ ಕನಸು ನಿಮ್ಮ ಜೀವನದಲ್ಲಿ ಹೊಸ ಆರಂಭವನ್ನು ಅಥವಾ ಯಾವುದೇ ಬದಲಾವಣೆಯ ಸಂಕೇತವಾಗಿರಬಹುದು. ಇದು ನಿಮ್ಮ ಮುಂದಿನ ಹಾದಿಯಲ್ಲಿ ಏನನ್ನಾದರೂ ಹೊಸದಾಗಿ ನಡೆಯಬಹುದೆಂಬ ಸಂದೇಶವಿರಬಹುದು. ಇದೊಂದು ಸಾಮಾನ್ಯ ಕಲ್ಪನೆ, ಆದರೆ ಕನಸು ನೋಡಿದ ಸಂದರ್ಭ ಹಾಗೂ ಆ ಸಮಯದ ನೈಜ ಜೀವನದ ಪರಿಸ್ಥಿತಿಯನ್ನು ಅವಲಂಬಿಸಿ ಅದರ ಅರ್ಥ ಬದಲಾಗಬಹುದು. ಕನಸುಗಳಲ್ಲಿ ಬೆಂಕಿ ಕಾಣುವುದು ಕೆಲವು ವಿಶೇಷ ಅರ್ಥಗಳನ್ನು ನೀಡಬಹುದು ಹಾಗೂ ಅದರ ನಿರ್ವಹಣೆ ಅಥವಾ ಅರ್ಥ ವಿವರಣೆಗೆ ಹೆಚ್ಚಿನ ಗಮನ ಹಂಚಿಕೊಳ್ಳಬಹುದು. ಇಲ್ಲಿವೆ ಕೆಲವು ಅರ್ಥಗಳು. ಬೆಂಕಿಯ ಕನಸು ಕೆಲವೊಮ್ಮೆ ನೀವು ನಿಮ್ಮ ಬದುಕಿನಲ್ಲಿ ಉತ್ಸಾಹವನ್ನು ಅಥವಾ ಹೊಸ ಶಕ್ತಿಯನ್ನು ಹೊಂದಲು ತಯಾರಾಗಿದ್ದೀರಿ ಎಂಬುದನ್ನು ಸೂಚಿಸಬಹುದು. ಇದು ನಿಮ್ಮ ಆಸೆಯನ್ನು ಅಥವಾ ಉದ್ದೇಶಗಳನ್ನು ತಲುಪಲು ನೀವು ತಯಾರಾಗಿದ್ದೀರಿ ಎಂಬುದನ್ನು ಪ್ರತಿಬಿಂಬಿಸಬಹುದು. ನೀವು ಕನಸಿನಲ್ಲಿಯೂ ಬೆಂಕಿಯ ಮೂಲಕ ಯಾವುದಾದರೂ ಹಳೆಯ ಪ್ರಾರಂಭವನ್ನು ಅಥವಾ ಸಂಬಂಧವನ್ನು ಸುಡುವುದನ್ನು ಕಾಣಬಹುದು. ಇದು ಜೀವನದಲ್ಲಿ ಯಾವುದೇ ಹಳೆಯ ಅಂಶವನ್ನು ತ್ಯಜಿಸುವುದು, ಹೊಸದಕ್ಕೆ ಅವಕಾಶ ನೀಡುವುದು ಎಂಬುದರ ಅರ್ಥವಿರಬಹುದು. ಕೆಲವೊಮ್ಮೆ ಕನಸುಗಳಲ್ಲಿ ಬೆಂಕಿಯು ಕಾಣುವಿಕೆ ಮನಸ್ಸಿನ ಅಥವಾ ಆತ್ಮದ ದೌರ್ಬಲ್ಯವನ್ನು ಅಥವಾ ಆಧ್ಯಾತ್ಮಿಕ ಹಾನಿಯನ್ನು ಸೂಚಿಸಬಹುದು. ಇದು ಯಾವುದೇ ಆಧ್ಯಾತ್ಮಿಕ ಅಶಾಂತಿ ಮತ್ತು ಅಸಮಾಧಾನದ ಸಂಕೇತವಾಗಿರಬಹುದು. ಕೆಲವು ಅರ್ಥಗಳ ಪ್ರಕಾರ ಬೆಂಕಿಯ ಕನಸು ನಿಮ್ಮ ಒಳನೈತಿಕ ಶಕ್ತಿಯ ಪ್ರತೀಕವಾಗಿದೆ. ನೀವು ನಿಮ್ಮ ಆಶಯಗಳನ್ನು, ಕೌಶಲ್ಯಗಳನ್ನು ಅಥವಾ ಮಾನಸಿಕ ಶಕ್ತಿಯನ್ನು ಬೆಳಗಿಸಲು ಹೊಸ ಮಾರ್ಗಗಳನ್ನು ಹುಡುಕುತ್ತಿದ್ದೀರಿ ಎಂಬುದರ ಸೂಚನೆಯಾಗಿರಬಹುದು. ದುಷ್ಪರಿಣಾಮಗಳ ಎಚ್ಚರಿಕೆ. ಕೆಲವು ಸಂದರ್ಭಗಳಲ್ಲಿ ಕನಸಿನಲ್ಲಿ ಬೆಂಕಿಯು ಕಾಣುವುದು ಎಚ್ಚರಿಕೆಯ ಸಂಕೇತವಾಗಿರಬಹುದು. ನಿಮ್ಮ ಅಥವಾ ಇತರ ಮೇಲೆ ಸಂಭವಿಸಬಹುದಾದ ದುಷ್ಪರಿಣಾಮಗಳನ್ನು ಸೂಚಿಸುವುದಕ್ಕೆ ಇದರಿಂದಾಗುವ ಪರಿಣಾಮಗಳಿಗೆ ತಾಳ್ಮೆಯ ಅಗತ್ಯವನ್ನು ಸೂಚಿಸಬಹುದು. ಹೀಗೆ ಬೆಂಕಿಯ ಕನಸು ನಿಮ್ಮ ಜೀವನದ ವಿವಿಧ ಅಂಶಗಳ ಅನುಗುಣವಾಗಿ ಪ್ರತಿಬಿಂಬಿಸುವುದರಿಂದ ನಿಮ್ಮ ಅಂತರ್ಗತ ಭಾವನೆಗಳು, ಪರಿಸ್ಥಿತಿಗಳು ಮತ್ತು ಚಿಂತನೆಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಹೌದು, ಕನಸುಗಳಲ್ಲಿ ಬೆಂಕಿ ಕಾಣುವ ಅರ್ಥವನ್ನು ಇನ್ನೂ ಹೆಚ್ಚಿನ ಅಂಶಗಳಲ್ಲಿ ವಿವರಿಸಬಹುದು. ಇಲ್ಲಿವೆ ಮತ್ತಷ್ಟು ವಿವರಗಳು. ಒತ್ತಡ ಮತ್ತು ಅವಶ್ಯಕತೆ. ಕನಸುಗಳಲ್ಲಿ ಬೆಂಕಿ ಹೊತ್ತುತ್ತಿರುವುದು ಮಾನಸಿಕ ಒತ್ತಡವನ್ನು ಅಥವಾ ದೈಹಿಕವಾಗಿ ಕುಗ್ಗಿರುವುದನ್ನು ಸೂಚಿಸಬಹುದು. ನೀವು ನಿಯಮಿತವಾಗಿ ಹೆಚ್ಚು ಒತ್ತಡವನ್ನು ಅನುಭವಿಸುತ್ತಿದ್ದೀರಾ ಅಥವಾ ನಿಮ್ಮ ಕೆಲಸ ಮತ್ತು ಜೀವನದ ಬೇಸರದಿಂದ ಬೆಂಕಿಯ ಪಾರ್ಶ್ವವನ್ನು ಕಾಣಬಹುದು. ಬೆಂಕಿಯ ಕನಸು ನಿಮ್ಮ ಜೀವನದಲ್ಲಿ ಏನಾದರೂ ದೂರ ಹೋಗುತ್ತಿದೆ ಅಥವಾ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಿದೆ ಎಂಬುದನ್ನು ಪ್ರತಿಬಿಂಬಿಸಬಹುದು. ಇದರ ಅರ್ಥ ನೀವು ಯಾವುದೇ ಹಳೆಯ ಭಾವನೆಗಳು ಅಥವಾ ನಂಬಿಕೆಗಳನ್ನು ತ್ಯಜಿಸಲು ಹೊರಟಿದ್ದೀರಿ ಎಂಬುದರ ಸೂಚನೆಯಾಗಿರಬಹುದು. ಆಧ್ಯಾತ್ಮಿಕ ಪ್ರಗತಿ. ಕೆಲವೊಮ್ಮೆ ಬೆಂಕಿಯ ಕನಸು ನಿಮ್ಮ ಜೀವನದ ಆಧ್ಯಾತ್ಮಿಕ ಬೆಳವಣಿಗೆ ಪ್ರತಿಕ್ರಿಯೆಯ ಸಂಕೇತವಾಗಿರಬಹುದು. ಬೆಂಕಿಯು ನೈತಿಕ ಶುದ್ಧೀಕರಣ ಅಥವಾ ಆಧ್ಯಾತ್ಮಿಕ ಬೆಳಕು ಎಂದು ಪರಿಗಣಿಸಲಾಗುತ್ತದೆ. ಇದು ನಿಮ್ಮ ಆಧ್ಯಾತ್ಮಿಕ ಪ್ರಯಾಣವನ್ನು ಸೂಚಿಸಬಹುದು. ಶಾಂತಿಯ ಕೊರತೆ. ಕೆಲವೊಮ್ಮೆ ಬೆಂಕಿಯ ಕನಸು ಅಶಾಂತಿ, ನಾಶ ಅಥವಾ ಪರಿಸ್ಥಿತಿಗಳಲ್ಲಿ ಚಂಚಲತೆಯ ಸಂಕೇತವಾಗಿರಬಹುದು. ಇದು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳೇನು ಇದ್ದರೂ ಅವುಗಳ ನಿವಾರಣೆ ಅಗತ್ಯವನ್ನು ಸೂಚಿಸಬಹುದು. ನಷ್ಟ ಅಥವಾ ದುಃಖದ ನಿರೀಕ್ಷೆ. ಇದರ ಬಗ್ಗೆ ಆಲೋಚಿಸುವುದಾದರೆ ಬೆಂಕಿಯ ಕನಸು ಕೆಲವು ಸಂದರ್ಭಗಳಲ್ಲಿ ಮುಂಬರುವ ನಷ್ಟ ಅಥವಾ ದುಃಖವನ್ನು ಸೂಚಿಸಬಹುದು. ಇದು ನಿಮ್ಮ ಮುಂದಿನ ದಾರಿಯಲ್ಲಿ ಯಾವುದಾದರೂ ಕಷ್ಟಗಳನ್ನು ಎದುರಿಸುವ ಅಗತ್ಯವನ್ನು ಎಚ್ಚರಿಕೆಯಿಂದ ಎದುರಿಸಬೇಕೆಂಬ ಸೂಚನೆಯಾಗಿರಬಹುದು. ಕನಸುಗಳಲ್ಲಿ ಬೆಂಕಿಯು ಕಾಣುವುದು ಇದು ಒಂದು ಬದ್ಧ ಅಥವಾ ನಿಷ್ಠುರ ಭಾವನೆಯನ್ನು ಉದ್ರೇಕಿಸಬಹುದು. ಉದಾಹರಣೆಗೆ ಕೋಪ ಅಥವಾ ಮಾನಸಿಕ ಚಂಚಲತೆ. ಇದು ನೀವು ಯೋಚನೆಗಳಲ್ಲಿ ಯಾವುದಾದರೂ ಅವಶ್ಯಕತೆಗಳನ್ನು ಅಥವಾ ನಿರ್ಧಾರಗಳನ್ನು ಹೊಂದಿದ್ದಾಗ ಅನ್ವಯಿಸಬಹುದು. ಕನಸುಗಳಲ್ಲಿ ಬೆಂಕಿ ಆಳವಾದ ಭಾವನೆಗಳನ್ನು, ಪರಿಸ್ಥಿತಿಗಳನ್ನು ಅಥವಾ ನಿಮ್ಮ ಮನಸ್ಸಿನಲ್ಲಿ ನಡೆಯುತ್ತಿರುವ ಪ್ರತಿಕ್ರಿಯೆಯನ್ನು ಪ್ರತಿಬಿಂಬಿಸುತ್ತದೆ. ಕನಸು ತುಂಬಾ ವೈಯಕ್ತಿಕವಾಗಿರುತ್ತದೆ ಎಂದು ನಾವೇನೋ ಒಪ್ಪಬಹುದು. ಆದ್ದರಿಂದ ನಿಮ್ಮ ಜೀವನದ ಪ್ರಸ್ತುತ ಸಂದರ್ಭಗಳನ್ನು ಗಮನದಲ್ಲಿಟ್ಟುಕೊಂಡು ಕನಸು ಏನು ಸೂಚಿಸುತ್ತಿದೆ ಎಂಬುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವುದು ಮಹತ್ವಪೂರ್ಣವಾಗಿದೆ. ನೀವು ಕನಸುಗಳಲ್ಲಿ ಬೆಂಕಿಯನ್ನು ಕಂಡಾಗ ಅದು ಹಲವು ಅರ್ಥಗಳನ್ನು ಕೊಡಬಹುದು. ಇಲ್ಲಿವೆ ಇನ್ನಷ್ಟು ಅರ್ಥಗಳು. ಅತಿಯಾದ ಕಾಮನೆ ಅಥವಾ ಇಚ್ಛೆಗಳು. ಬೆಂಕಿ ದಹಿಸುವಂತೆ ಕಾಣುವ ಕನಸು ನಿಮ್ಮ ಆಂತರಿಕ ಇಚ್ಛೆಗಳ ಅತಿಯಾದ ಕನಸುಗಳು ಅಥವಾ ಲೈಂಗಿಕ ಅಥವಾ ಭಾವನಾತ್ಮಕ ಬಯಕೆಗಳ ಅಗತ್ಯವನ್ನು ಸೂಚಿಸಬಹುದು. ಇದು ಮುಂದೆ ಸಂಭವಿಸಬಹುದಾದ ಮಿತಿಮೀರಿ ಹೋಗುವ ಆಸೆಗಳ ಬಗ್ಗೆ ಎಚ್ಚರಿಕೆಯಿಂದಿರಲು ಸೂಚನೆ ಇರಬಹುದು. ಅವಸರ ಅಥವಾ ತಾತ್ಕಾಲಿಕ ಆಕ್ರೋಶ. ಬೆಂಕಿಯ ಕನಸು ಬೇಗನೆ ಕೆಲಸ ಮಾಡಲು ಅಥವಾ ತ್ವರಿತವಾಗಿ ಪ್ರತಿಕ್ರಿಯೆ ನೀಡಲು ಒತ್ತಾಯಿಸುವ ಆತುರವನ್ನು ಸೂಚಿಸಬಹುದು. ಇದು ನಿಮ್ಮ ಮನಸ್ಸು ಯಾರಾದರೂ ಅಥವಾ ಯಾವುದಾದರೂ ವಿಷಯಕ್ಕೆ ಪ್ರತಿಕ್ರಿಯಿಸಲು ಹೆಚ್ಚಿದ ಆಕ್ರೋಶವನ್ನು ಪ್ರತಿಬಿಂಬಿಸಬಹುದು. ವಿಜಯ ಮತ್ತು ಶಕ್ತಿ. ಕೆಲವು ಸಂದರ್ಭಗಳಲ್ಲಿ ಬೆಂಕಿಯ ಕನಸು ನಿಮ್ಮ ಆತ್ಮವಿಶ್ವಾಸ ಮತ್ತು ಶಕ್ತಿಯನ್ನು ಪ್ರತಿಬಿಂಬಿಸಬಹುದು. ನೀವು ಯಾರು ಎಂಬುದರ ಬಗ್ಗೆ ನಂಬಿಕೆಯನ್ನು ಹೊಂದಿದ್ದೀರಿ ಹಾಗೂ ಯಾವುದೇ ಕಠಿಣ ಪರಿಸ್ಥಿತಿಯನ್ನು ನೀವು ಜಯಿಸಬಹುದು ಎಂದು ಪ್ರತಿಬಿಂಬಿಸಬಹುದು. ಬೆಂಕಿಯ ಅರ್ಥವನ್ನು ಪ್ರಜ್ವಲೆಯೊಂದಿಗೆ ಜೋಡಿಸಿದರೆ ಇದು ನಿಮ್ಮ ದೈಹಿಕ ಅಥವಾ ಮನೋಭಾವನಿಕ ಶಕ್ತಿಯನ್ನು ಉಲ್ಲೇಖಿಸಬಹುದು. ಆನಂದ ಮತ್ತು ಸಂಭ್ರಮ. ಕೆಲವೊಮ್ಮೆ ಬೆಂಕಿಯ ಕನಸು ನಿಮ್ಮ ಜೀವನದಲ್ಲಿ ಉತ್ಸಾಹ, ಹರ್ಷ ಮತ್ತು ಖುಷಿಯ ಸಂಕೇತವಾಗಿರಬಹುದು. ಬೆಂಕಿಯ ದೃಶ್ಯವು ಧನಾತ್ಮಕ ಭಾವನೆಗಳು, ಕೌಶಲ್ಯ, ಸಾಮರ್ಥ್ಯ ಅಥವಾ ಉತ್ತಮ ಗುಣಗಳನ್ನು ಬಹಿರಂಗಪಡಿಸಲು ಸೂಚಿಸಬಹುದು. ಕೆಲವೊಮ್ಮೆ ಬೆಂಕಿಯ ಕನಸು ಉತ್ತಮ ನಿರ್ಣಯಗಳನ್ನು ತೆಗೆದುಕೊಳ್ಳಲು ನಿಮ್ಮ ಬಳಿ ಇರುವ ಧೈರ್ಯವನ್ನು ಸೂಚಿಸುತ್ತದೆ. ಇದು ನಿಮ್ಮ ಮುಂದಿನ ಹೆಜ್ಜೆಗಳನ್ನು ಪಥದ ಮೇಲೆ ಸ್ಥಿರವಾಗಿ ಹಾಕಲು ಅಗತ್ಯವಿರುವ ಶಕ್ತಿ ಮತ್ತು ಧೈರ್ಯವನ್ನು ಒದಗಿಸಬಹುದು. ಹೀಗಾಗಿ ಕನಸುಗಳಲ್ಲಿ ಬೆಂಕಿ ಕಾಣಿಸುವುದು ಬಹುಮಟ್ಟಿಗೆ ವ್ಯಕ್ತಿಯ ಮನಸ್ಸಿನ ಸ್ಥಿತಿ, ಆಧ್ಯಾತ್ಮಿಕ ಪ್ರವೃತ್ತಿಗಳು, ಭಾವನೆಗಳ ಸ್ಪಷ್ಟನೆ ಮತ್ತು ವಾತಾವರಣವನ್ನು ಪ್ರತಿಬಿಂಬಿಸುತ್ತದೆ. ನೀವು ಕಂಡ ಕನಸು ಅಥವಾ ಕಂಡ ದೃಶ್ಯಗಳ ಸ್ಪಷ್ಟತೆ ಮತ್ತು ಅದರ ಚಿಂತನೆಗಳನ್ನು ಪರಿಶೀಲಿಸುವುದರಿಂದ ಜೀವನದಲ್ಲಿ ನಿಮ್ಮ ಮುಂದಿನ ಹೆಜ್ಜೆಗಳಿಗಾಗಿ ತಿಳುವಳಿಕೆಯನ್ನು ಗಳಿಸಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.